Bigg Boss ಮನೆಯಲ್ಲಿ ಇದ್ದಷ್ಟು ದಿನ ಐಸಿರಿಯಾಗೆ ಅಂತಲೇ ಹೇಳಬಹುದು. ಎಲ್ಲೂ ಕೂಡ ಆ, ರೇಗಾಡದೆ, ಕಿರ್ಚಾಡದೆ ಇದ್ದಷ್ಟು ದಿನ ಅದ್ಭುತವಾಗಿ ಆಟ ಆಡ್ಕೊಂಡು ಬಂದ್ರಿ. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳಿ?
Thank you so much first of all. ಹೌದು, ನಾನು ನಾನಾಗಿರಬೇಕು ಅಂತಲೇ ಹೇಳಿ ಹೋಗಿದ್ದು ನಾನು. ಆ್ಯಂಡ್ ನನಗೆ bigg boss is like ವ್ಯಕ್ತಿತ್ವದ ಆಟ ಅಂತಲೇ ಅಂದ್ಕೊಂಡಿರೋದು, ನಾನು ಅರ್ಥ ಮಾಡ್ಕೊಂಡಿರೋದು. Because ಕೂಗಾಟ, ಕಿರ್ಚಾಟ, ಟಾಸ್ಕ್ ಇಷ್ಟೇ ಅಲ್ಲ, ನೀವು ಹೇಗಿರ್ತೀರಿ ಪ್ರತಿಯೊಂದು ಸಿಚುವೇಶನಲ್ಲೂ ನೀವು ಹೇಗೆ ಅದನ್ನು ಹ್ಯಾಂಡಲ್ ಮಾಡ್ತೀರಿ, ಹೇಗೆ ನೀವು ರಿಯಾಕ್ಟ್ ಮಾಡ್ತೀರಿ ಅನ್ನೋದು bigg boss ಅಂತ ನಾನು ಅರ್ಥ ಮಾಡ್ಕೊಂಡಿರೋದು. ಆ್ಯಂಡ್ ನಾನು ಹಾಗೆ ಇರಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಹುಶಃ ಹಾಗೆ ಇದ್ದೆ, <laughs> ಹಾಗೆ ಹೊರಗೆ ಬಂದೆ.
ಓಕೆ.
ಆ್ಯಂಡ್ ಇದು ಲೈಫಲ್ಲಿ ಒನ್ ಟೈಮ್ ಸಿಗೋವಂಥ ಎಕ್ಸ್ಪೀರಿಯನ್ಸ್ ನನಗಂತೂ ತುಂಬ ತುಂಬ ನಾನು ಎಂಜಾಯ್ ಮಾಡಿದ್ದೀನಿ. And I can say I have lived every moment ಅಂತಲೇ ಅನಿಸುತ್ತೆ.
Okay, super ma'am. Bigg Boss ಮನೆಯಿಂದ ಕರೆ ಬಂದಿದ್ದು, ನೀವು ಒಪ್ಕೊಂಡಿದ್ದು, ಆ ದಿನ ಆ, ಹೇಗಿತ್ತು? ಆ ಎಕ್ಸ್ಪೀರಿಯನ್ಸನ್ನು ಹೇಳ್ಬೋದು? ಅಂದರೆ ಎಷ್ಟೋ ಜನ ಕನಸಿರುತ್ತೆ, ಆಸೆ ಇರುತ್ತೆ, ನಾನು ಕೂಡ ಆ ವೇದಿಕೆಯಲ್ಲಿ ಇರಬೇಕು, ಒಂದು ಆಟ ಆಡಬೇಕು, ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿ. ಅಲ್ಲಿ ಸಿಕ್ಕವ್ರಿಗೂ ಒಂಥರ ಪುಣ್ಯ ಅಂತಲೇ ಹೇಳಬಹುದು. ಆ ದಿನ ಹೇಗಿತ್ತು? ತಯಾರಿ ಹೇಗೆ ಮಾಡ್ಕೊಂಡ್ರಿ? ಕಾಲ್ ಬಂದಾಗ ನಿಮ್ಮ ರಿಯಾಕ್ಷನ್ ಎಲ್ಲ ಹೇಗಿತ್ತು ಅಂತ ಹೇಳಿ.
ನನಗೆ ಆ್ಯಕ್ಚುಲಿ ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗ್ಳು ಮುಂಚೆನೇ ಕಾಲ್ ಬಂದಿದ್ದರಿಂದ, ಇದಕ್ಕೆ ಮುಂಚೆ ಬಂದಾಗ ನನಗೆ ಅಷ್ಟು ಧೈರ್ಯ ಇರಲಿಲ್ಲ.
ಹ್ಮ್. ಹ್ಮ್.
ಬಿಗ್ ಬಾಸ್ಗೆ ನಾನು ಆಗುತ್ತಾ, ನನ್ನ ಕೈಲಾಗತ್ತಾ, ತುಂಬ ಟಫ್ ಆಗಿರ್ಬೋದು, ಬೇಡ ಅಂತ.
ಹ್ಮ್.
ಆಮೇಲೆ ಆವಾಗ ಸ್ವಲ್ಪ ಬ್ಯುಸಿನೂ ಇದ್ದಿದ್ದರಿಂದ ನಾನು ಆವಾಗ ಹ್ಞೂ ಅಂದಿರಲಿಲ್ಲ.
ಹ್ಮ್.
ಬಟ್ ಈಗ ಒಂದು ಪ್ರಾಜೆಕ್ಟ್ ಮುಗಿಸ್ಕೊಂಡು ಬಂದಿದ್ದೆ, ಒಂದು ತಿಂಗ್ಳು ಗ್ಯಾಪ್ ತಗೋತೀನಿ ಅಂತ ಅಂದ್ಕೊಂಡು ಇನ್ನೊಂದು ಪ್ರಾಜೆಕ್ಟ್ ಮಾತುಕತೆ ನಡೀತಾ ಇತ್ತು.
ಹ್ಮ್. ಹ್ಮ್. ಹ್ಮ್.
ಅಕ್ಟೋಬರ್ ಎಂಡಲ್ಲಿ ಪ್ರಾಜೆಕ್ಟ್ ಶುರು ಆಗ್ತಾ ಇತ್ತು ನಂದು.
ಹ್ಮ್.
ಆ ಟೈಮಲ್ಲಿ ಇದು ಬಂದಾಗ ಈ ಸಲ ಯಾಕೋ ಯಾಕೆ ನನಗಾಗಲ್ವಾ, ಹೇಗಿದ್ರೂ ಆಫರ್ ಬಂದಿದೆ, ಕೇಳ್ತಿದ್ದಾರೆ.
ಹ್ಮ್.
ಆಮೇಲೆ ಅವರು ನನ್ನ ನನಗೆ ಹೇಳಿದ ರೀತಿನೂ ಹಾಗೆ ಇತ್ತು, ನನ್ನ ಮಾತಾಡಿದ್ದು ಟೀಮ್ ಏನಿತ್ತು ಅದು.
ಹ್ಮ್. ಹ್ಮ್.
ಸೊ ನನಗೆ ಆ ಕ್ವೆಶನ್ ಬಂತು, ಎಲ್ಲ ನೋಡಿದ್ದೀನಿ ಲೈಫಲ್ಲಿ, ಇದು ಹ್ಯಾಂಡಲ್ ಮಾಡೋಕ್ಕೆ ಆಗೋದಿಲ್ವಾ ನನಗೆ, ನಾನು ನಾನಾಗಿರೋಕ್ಕಾಗೋದಿಲ್ವಾ, ನಾವೇನೋ ಅದನ್ನೇ ತಾನೇ ತೋರಿಸ್ತಾರೆ, Let me handle the ಇದು bigg boss ಅಂತ ಅನ್ನಿಸ್ತು.
ಹ್ಮ್. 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 ಹ್ಮ್.
ಆ್ಯಂಡ್ ನನ್ನ ನೀಸಿಗೆ ತುಂಬ ಇಷ್ಟ ಆಯಿತು ನಾನು ಬಿಗ್ ಬಾಸ್ಗೆ ಹೋಗೋದು.
ಹ್ಮ್.
ಹಾಗಾಗಿ ಆ್ಯಂಡ್ ಟೈಮ್ ಕೂಡ ಬಂತು probably I said okay for Bigg Boss.
hmm. Okay, super ma'am. ಏನಂದರೆ ಈಗ ಎಷ್ಟೋ ಜನ, ಇವನ್ ನಾವುಗಳು ಕೂಡ ಒಂದು ಅರ್ಧ ಗಂಟೆ ಇಂಟರ್ವ್ಯೂ ಮಾಡ್ತೀವಿ ಅಂತ ಹೇಳಿದಾಗ ಕ್ಯಾಮ್ರಾ ಇದೆ ಅನ್ನೋದನ್ನ ಮರ್ತು ಬಿಡ್ತೀವಿ ಕೆಲವು ಸತಿ. ಇವನ್ ನಿಮ್ಗಳಿಗೂ ಹಂಗೆ ಆಗಿರುತ್ತೆ ಎಲ್ರಿಗೂ ಕೂಡ. ನಾವು ಕೆಲವರು ಹೇಳ್ತಾರೆ ಕ್ಯಾಮ್ರಾ ಮುಂದೆ ಫೇಕ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ, ಕ್ಯಾಮ್ರಾಗೆ ವಿಜುವಲ್ ಸಿಗಲಿ ಅಂತ ಆಡ್ತಾರೆ ಅಂತ ಹೇಳ್ತಾರೆ. ಇದೆಲ್ಲ ಕೂಡ ಗಮನಿಸ್ತಾ ಇರ್ತೀನಿ ನಾನು. ಆ, ನಿಜಕ್ಕೂ ಅಲ್ಲಿ ಫೇಕ್ ಅನ್ಸಿದ್ದು ಯಾರು ನಿಮಗೆ ನಿಜವಾಗ್ಲೂ ಕೂಡ? ಯಾಕಂದ್ರೆ ನೀವು ಎಲ್ಲೂ ಕೂಡ ಯಾರ ಬಗ್ಗೆ ಗಾಸಿಪ್ ಮಾಡಿದ್ ನೋಡಿಲ್ಲ, ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ ನೋಡಿಲ್ಲ. ಯಾರಾದರೂ ಹತ್ರ ಕೂಡ ಇಮಿಡಿಯೇಟ್ ಆಗಿ ತಾಯಿ ಥರ ಸ್ಪಂದಿಸಿ ಅವ್ರಿಗೆ ಪ್ರೀತಿ ಕೊಡ್ತಾ ಇದ್ರಿ. ಸೊ ನಿಮಗೆ ನಿಜಕ್ಕೂ ಅಲ್ಲಿ ಫೇಕ್ ಅಂತ ಅನಿಸಿದ್ದು ಯಾರು ಅಂತ ಹೇಳಿ?
See, ಹೌದು, ನಾನು ಒಂದು ಹೇಳ್ತೀನಿ, ಈಗ ನಿಮಗೆ ನೀವು ನೋಡೋ ಅಷ್ಟು ನಾವು ನೋಡಲ್ಲ.
camera ಇದೆ ಅಂತ ಫೇಕ್ ಮಾಡ್ತಿರೋದು. ಹ್ಮ್.
ನಾನು ಎಲ್ಲಿರ್ತೀನೋ ನನಗೆ ಅಷ್ಟು ವಿಷಯ ಮಾತ್ರನೇ ಗೊತ್ತಿರುತ್ತೆ.
ಹ್ಮ್.
ನೀವು ಎಲ್ಲ ಕಾರ್ನರ್ಸು ಆ ಮನೇಲಿ ನಿಮಗೆ ಗೊತ್ತಾಗಿರುತ್ತೆ. ಸೊ ನನಗೆ ಎಲ್ಲೂ ಇವರು ಫೇಕು, ಇವರು ಅದಕ್ಕೋಸ್ಕರ ಕಣ್ಣೀರು ಹಾಕ್ತಿದ್ದಾರೆ ಅಂತ ಹೇಳಿದ್ದಾಗಲಿ ಅಥವಾ ಇವರು ಕ್ಯಾಮ್ರಾಗೋಸ್ಕರ ಫೈಟ್ ಮಾಡ್ತಿದ್ದಾರೆ ಅಂತ ನಿಜವಾಗ್ಲೂ ಅನಿಸಿದ್ದಿಲ್ಲ.
ಹ್ಮ್.
ಅಲ್ಲಿ ವಾತಾವರಣ ಹಾಗೇ ಇರುತ್ತೆ, ನಾವು ಟ್ರಿಗರ್ ಆಗಿಬಿಡ್ತೀವಿ, ಸಿಟ್ಟು ಬಂದ್ಬಿಡುತ್ತೆ, ಅಳು ಬರುತ್ತೆ, ಬೇಜಾರಾಗತ್ತೆ. ಬಟ್ ಅದು ಒಬ್ಬೊಬ್ಬರು ಒಂದೊಂದು ರೀತಿ ಹ್ಯಾಂಡಲ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನನಗೂ ಬೇಜಾರಾಗಿದ್ದು ಇದೆ, ಅಳು ಬಂದಿದ್ದಿದೆ. ಬಟ್ ನಾನು ಹೆಚ್ಚು ತೋರಿಸ್ಕೋತಾ ಇರಲಿಲ್ಲ ಅಷ್ಟೇ, because ನನಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ನಂಗೆ ತೀರಾ ಹೆಚ್ಚು ಫೇಕ್ ಆಗಿದ್ದಾರೆ ಅಲ್ಲಿ, ಕ್ಯಾಮ್ರಾಗೋಸ್ಕರ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಎಲ್ಲೂ ಅನಿಸಿಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.